ಅರ್ಜುನನ ತಾಯಿ ನರಮನಿಗೆ ಬಂದು ಅಮ್ಮ ಗಿಣಿಯಾಡು ವೇಳಿರುವನು, ಅರ್ಜುನನ ಗಿಣಿಯಾಡು ವೇಳಿರುವನು. ಅರ್ಜುನನ ದಣಿಯ ಕೇಳಿ ಕೊಂತೆಮ್ಮ ಅರ್ಜುನನ ದಣಿಯು ಕೇಳಿ ಅಮ್ಮ ತೂಗ ಮಂಚಗಳ ಬಿಟ್ಟು ಅವ್ವ ತೂಗೂತ ತುಳಕಾಡುತ್ತಾಗಿ. ತೂದಿ ಬಗಲಿಗೆ ಬಂದು ಅಮ್ಮಯ್ಯ ತೂದಿ ಬಗಲಿಗೆ ಬಂದು ಕಂದ ಯಾವೂರು ಯಾವ ದೇಶ ಜೋಗಪ್ಪ ಯಾವ ದೇಶದಿಂದ ಬಂದೋಗಿ. ಕೇಳೆ ನಮ್ಮ ತಾಯಿ ಕೇಳು ಅಮ್ಮಯ್ಯ ಕೇಳೆ ನಮ್ಮ ತಾಯಿ ಕೇಳು ಅಮ್ಮ ಜೋಗಿಗೊಂದೂರುವೇನು ತಾಯಿ ಜೋಗಿಗೊಂದೂರುವೇನೋಗಿ. ಕೊಕ್ರಿಗೊಂದು ಕೆರೆವೇನಮ್ಮ ಎಲೆ ತಾಯಿ ಕೊಕ್ರಿಗೊಂದು ಕೆರೆವೇನೆ ಅಮ್ಮ ಇದ್ದೂರು ನನ್ನ ಊರು ತಾಯಿ ತಿರುದುಂಬ ಜೋಗಿ ತಾಯೇ. ತಿರುದುಂಬ ಜೋಗಿ ತಾಯಿ ಅಮ್ಮಯ್ಯ ತಿರುದುಂಬ ಜೋಗಿ ಒಂದೇ ಅಮ್ಮ ಕೇಳಮ್ಮ ಜೋಗಿ ತಾಯಿ ಹರನೇ ಇದು ಮಧ್ಯ ಲೋಕ ಒಳಗೆ. ಅಣನ್ಯಾರು ತಮ್ಮನ್ಯಾರು ಜೋಗಪ್ಪ ಒಣನ್ಯಾರು ತಮ್ಮನ್ಯಾರು ನಿನಗೆ ಬಂದ್ಯಾರು ಬಳಗನ್ಯಾರು ಜೋಗಪ್ಪ ಎತ್ತಿಂದ ಬಂದು ಮಗನೇ. ಅಣನಿಲ್ಲ ತಮ್ಮನಿಲ್ಲ ಅಮ್ಮಯ್ಯ ಒಣನಿಲ್ಲ ತಮ್ಮನಿಲ್ಲ ಕೊಂತೆವ್ವ ತೊನ್ನೆಲ್ಲ ಬಂದುವಿಲ್ಲಾಗಿ. ಜಲದೊಳಗೆ ಬೆಳೆದು ಬಂದೆ ಅಮ್ಮಯ್ಯ ಕಾಡಿನಲ್ಲಿ ಬೆಳೆದು ಬಂದೆ ನಾನು ಹುಟ್ಟಿದಲೆ ಒಬ್ಬ ನಮ್ಮ ತಾಯಿ ಬೆಳೆದಿದ್ದಲೆ ಒಬ್ಬ ನಮ್ಮಾಯಿ. ಸ್ಥಾನ ಮಾಡಿಸಿದ್ದರ್ಯಾರು ಜೋಗಪ್ಪ ಸ್ನಾನ ಮಾಡಿಸಿದ್ದರ್ಯಾರು ನಿನಗೆ ಪೌನ ಮಾಡಿಸಿದ್ದರ್ಯಾರು ಸ್ವಾಮಿ ಎಣ್ಣೆ ವಚ್ಚಿದ್ದರ್ಯಾರು. ಕೇಳವ್ವ ಕುಂತಿದೇವಿ ಅಮ್ಮಯ್ಯ ಕೇಳವ್ವ ಕುಂತಿದೇವಿ ಅಮ್ಮ ಬೇಡಂಬ ಜೋಗಿ ನೋಡಿ ನೀನು ತಾನ ಕರಲಾಡು ಬೇಡಾಗಿ.
ಒಂಚೂರು ಗಡ್ಸಾಗ ಹೇಳು, ದೂರ ಹಿಡ್ಕಂತ.
ಕೇಳ ಜೋಗಯ್ಯ ಕೇಳು ನನ್ನ ಮಗನ ಕೇಳ ಜೋಗಪ್ಪ ಕೇಳು ಅಯ್ಯ ಅಣಿಯ ದಣಿಯೋ ಕಂಡರೆ ಜೋಗಿ ಅಣಿಯ ದಣಿಯೋ ಕಂಡರೆ. ನಿನ್ನಂಗೆ ಬಿದ್ದ ಮಯ್ಯೋ ನನ್ನ ಮಗನು ನಿನ್ನಂಗೆ ಬಿದ್ದನಯ್ಯ ಜೋಗಿ ನಿನ್ನಂಗೆ ಬಿದ್ದನಪ್ಪ ಮಗನೇ ನಿನ್ನಂಗೆ ಬಿದ್ದನಯ್ಯಾಗಿ. ಕೇಳ ನಮ್ಮ ತಾಯಿ ಕೇಳು ಎಲೆ ತಾಯಿ ಕ್ಯೂ ಕೆಳದ ಕಿವುಡು ಕೊಂತಿ ಅರ್ಜುನನ ಕ್ಯೂ ಕೆಳದ ಕಿವುಡು ಕೊಂತಿ ಅಮ್ಮ ಕ್ಯೂ ಕೆಳದ ಕಿವುಡು ಕೊಂತೇ. ಬೀದಲಾಡರನ ನೋಡಿ ಅಮ್ಮಯ್ಯ ಓಣಲಾಡರನ ನೋಡಿ ಅಮ್ಮ ಮಗನಂತ ಕರೆಯತೀಯೇ ತಾಯೇ ಮಗನನ್ನು ಕರೆಯುತ್ತೀಯೇ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.